V-cook and fashion ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತಿನ ದಿವಸ ಒಂದೆಲಗ ನೋಡಿ, ಎಲೆ ನೋಡ್ಕೊಳ್ಳಿ, ಇದು ಒಂದೆಲಗ. ಇದು ತೋಟದಲ್ಲಿ ನೀರಿನಂಶ ಇರುವಲ್ಲೆಲ್ಲ ಹುಟ್ಟಿರುತ್ತೆ. ಇದರದ್ದು ತಂಬುಳಿ ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳಿಕೊಡ್ತೀನಿ. ಇದು ನೆಲದಲ್ಲಿ ಹರಡ್ಕೊಂಡಿರುತ್ತೆ. ಅದನ್ನು ನಾವು ಬಳ್ಳಿ ಸಹಿತ ಕಿತ್ಕೊಳ್ಬೇಕು. ಇಲ್ಲಿ ನೋಡಿ, ಇದು ಬೇರು ಬೇಕು ಇದರದ್ದು. ಇದ್ರ ಬೇರು ಸಹಿತ ಇಷ್ಟೇ ದೊಡ್ಡ ಇದು ಆಗೋದೇ ಇದೇ ಥರನೇ ಬೆಳೆಯೋದು, ಎಲ್ಲ ಕಡೆಯೂ ಉದ್ದಕ್ಕೆ ಹರಡ್ಕೊಂಡಿರುತ್ತೆ. ಇದನ್ನು ನಾವು ಬೇರು ಸಹಿತ, ಬೇರು ಬೇಕು ನಮಗೆ, ಈ ಥರ ನಾರಿರುತ್ತಲ್ಲ ಇದು ಬೇಕು, ಎಲ್ಲದೂ ಬೇಕಾಗತ್ತೆ. ಇದ್ರ ಸಹಿತ ನಾವು ಇದನ್ನು ಮೊದಲು ಕಿತ್ಕೊಂಡ್ಬರ್ಬೇಕು. ಎಲೆನೂ ನೋಡಿಕೊಂಡು, ಎಲೆ ನೋಡಿ, ಇದು ಒಂದೆಲಗ. ಇದನ್ನು ಕಿತ್ಕೊಂಡು ಬಂದಮೇಲೆ ಚೆನ್ನಾಗಿ ತೊಳಿಬೇಕು. ಇದು ಮಣ್ಣಲ್ಲೇ ಇರೋದ್ರಿಂದ, ನೆಲದಲ್ಲಿರೋದ್ರಿಂದ ಮಣ್ಣು, ನೀರು, ಇದರಲ್ಲಿ ಕೆಸರು ಎಲ್ಲ ಇರುತ್ತೆ, ಮಣ್ಣು ಎಲ್ಲ. ಅದನ್ನು ನಾವು ತುಂಬ ಚೆನ್ನಾಗಿ ತೊಳ್ಕೊಬೇಕು. ತೊಳೆದ ನಂತರ ಇದನ್ನು ಕಟ್ ಮಾಡ್ಕೊಬೇಕು. ಇದು ಸಹಿತ, ಬೇರು ಸಹಿತ, ನಾರು ಸಹಿತ ಇದನ್ನು ಹೆಚ್ಕೊಳ್ಬೇಕು ಸಣ್ಣದಾಗಿ. ತೋರಿಸ್ತೀನಿ ನೋಡಿ, ಈಗ ಹೆಚ್ಕೊಂಡು ಬರ್ತೀನಿ. ಹೆಚ್ಚಿ ಬಂದು ಹೆಚ್ಚಿ ತಗೊಂಬರೋಣ. ನೋಡಿ, ಇದನ್ನು ಈ ಥರ ಇಷ್ಟು ಹೆಚ್ಚಿ ಹಾಕ್ಕೊಬೇಕು. ಯಾಕಾಗಿ ಇದನ್ನು ಅಂದರೆ, ಮಿಕ್ಸಿ ಜಾರಿಗಿರ್ಬೋದು ಅಥವಾ ಕಲ್ಲಲ್ಲಿ ಅರಿಯೋದಾದರೂ ಸಹ ದೊಡ್ಡ ದೊಡ್ಡದಿದ್ದರೆ ನಾರು ಸಿಗತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಈ ಥರ ಹೆಚ್ಚಿ ಹಾಕ್ಕೊಂಬಿಟ್ರೆ ಚೆನ್ನಾಗಾಗತ್ತೆ. ಇದನ್ನು ಮತ್ತೆ ಒಂದು ಒಲೆ ಮೇಲಿಟ್ಟು ನೋಡಿ, ಒಲೆ ಹಚ್ಚಿದ್ದೀನಿ.
ನೋಡ, ಸ್ವಲ್ಪ ಹಾಕ್ಲಾ? ಇದು ಅದೇ ಇಲ್ಲೇ ಇಡೋದು ಇದನ್ನ.
ನೋಡಿ, ಇಲ್ಲಿ ಈ ಥರ ಇಟ್ಟಿದ್ದೀನಿ ಒಲೆ ಮೇಲೆ.
ಇದನ್ನು ತೆಗೆದು ಬಿಡು.
ಒಲೆ ಮೇಲೆ ಇಟ್ಟು ಇದನ್ನು ಚೆನ್ನಾಗಿ ಹುರಿಬೇಕು. ಅದರ ಜೊತೆಗೆ ಎರಡು ಜೀರಿಗೆ ಹಾಕಿ ಹುರಿಯೋಣ. ಇದನ್ನು ನೋಡಿ, ಈ ಥರ ಚೆನ್ನಾಗಿ ಹುರಿಬೇಕು. ಅದು ನೀರಿನ ಅಂಶ ಎಲ್ಲ ಹೋಗಬೇಕು, ಇದರೊಳಗಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಇಲ್ಲಾಂದರೆ ಇದು ಒಗ್ರಾಗತ್ತೆ. ಅದಕ್ಕೋಸ್ಕರ ಇದರೊಳಗಿರೋ ನೀರಿನ ಅಂಶ ಪೂರ್ತಿ ತೆಗೆದುಬಿಡೋಣ. ಹೆಚ್ಚಿಗೆ ಹೊತ್ತು ಬೇಕಾಗಲ್ಲ, ಒಂದು 2 ನಿಮಿಷದಲ್ಲೇ ಇದು ಡ್ರೈ ಆಗಿಬಿಡತ್ತೆ. ನೋಡಿ, ಈ ಥರ ಆಗಬೇಕು. ಇಷ್ಟು ಬೇಗ ಬಾಡಿ ಬಿಡತ್ತೆ ಇದು.
ನೋಡಿ, ಇಷ್ಟಾಗೋಯ್ತು. ಇದು ಹೆಚ್ಚಿಗೆ ಹೊತ್ತು ಬೇಕಾಗಲ್ಲ. ಈ ಥರ ಸ್ವಲ್ಪ ಹೊತ್ತು ಹೀಗೆ ಇಟ್ಟು ಬಾಣಲಿಯಲ್ಲಿ ಹುರಿಯೋದು. ಹುರಿದ ತಕ್ಷಣ ಇದು ಸ್ವಲ್ಪ ಬಾಡಿ ಗೊತ್ತಾಗತ್ತೆ ಬಾಡಿದ್ದು. ಅದಾದ ತಕ್ಷಣವೇ ಇದಕ್ಕೆ ಜೀರಿಗೆ ಈ ಥರ ಆದ ತಕ್ಷಣವೇ ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಜೀರಿಗೆ ಹೆಚ್ಚಿಗೆ ಹೊತ್ತು ಡ್ರೈ ಆಗೋದು ಬೇಕಾಗಿರಲ್ಲ. ನೋಡಿ, ಈ ಥರ ಆದ ತಕ್ಷಣವೇ ಈಗ ಜೀರಿಗೆ ಹಾಕೋಣ. ಜೀರಿಗೆ ಹಾಕಿ ಅದಕ್ಕೆ 2 ಮೆಣಸಿನಕಾಳು ಹಾಕಿ ನೋಡಿ, ಜಾರಿಗೆ ಇಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಏನು ಬೇಕಾಗೋದಿಲ್ಲ. ಅದಕ್ಕೆ ಈ ಹುರಿದಿದ್ದಿದೆಯಲ್ಲ ಅದನ್ನು ಸೊಪ್ಪನ್ನು ಹಾಕೋಣ. ಒಂದೆಲಗ ಸೊಪ್ಪನ್ನು ಈ ಥರ ಮಾಡಿ ಫುಲ್ ಇದಕ್ಕೆ ಜಾರಿಗೆ ಹಾಕ್ಕೊಂಡ್ರೆ ಸರಿ. ಆಮೇಲೆ ಅದಕ್ಕೆ ನಾನು 4 ಮೆಣಸಿನಕಾಳನ್ನು ಹಾಕಿದ್ದೀನಿ. ಇದು ಬಿಳಿ ಮೆಣಸಿನಕಾಳು ಇದಕ್ಕೆ ಹಾಕಿದ್ದೀನಿ. ಇದನ್ನೀಗ ಜೀರಿಗೆ ಮತ್ತು ಸೊಪ್ಪನ್ನು ಹುರಿದಿದ್ದೀನಿ. ಅದನ್ನು ಕಾಯಿ ತುರಿ ಜೊತೆಗೆ 4 ಮೆಣಸಿನಕಾಳು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕೋಣ. ನಾನೀಗ ನೋಡಿ ಮಿಕ್ಸಿಗೆ ಹಾಕಿ ಇಲ್ಲಿ ತೊಗೊಂಬಂದೆ. ಇಷ್ಟಾಯಿತು. ಇಷ್ಟು ನೀರು ಬೇಕಾಗತ್ತೆ ತಂಬಳಿ ಅಂದರೆ ಇಷ್ಟು ನೀರಿರಬೇಕು. ಅದಕ್ಕೀಗ ನಾವು ಉಪ್ಪನ್ನು ಆ್ಯಡ್ ಮಾಡೋಣ. ಎಷ್ಟು ಉಪ್ಪು ಬೇಕು ಅಂತ ಇಷ್ಟು ಬೇಕಾಗತ್ತೆ. ಇಷ್ಟಕ್ಕೆ ಇಷ್ಟು ಉಪ್ಪನ್ನು ಹಾಕೋಣ. ಅದಕ್ಕೆ ಸಿಹಿ ಬೇಕಾದರೆ ಬೆಲ್ಲ ಹಾಕಬಹುದು, ಇಲ್ಲ ಅಂದರೆ ಸಿಹಿ ಬೇಡ ಅಂದರೆ ಹೀಗೆ ಇರುತ್ತೆ. ಇದಕ್ಕೊಂದು ಒಗ್ಗರಣೆ ಮಾಡಿದರೆ ತುಂಬ ರುಚಿಯಾದ ಒಂದೆಲಗ ಸೊಪ್ಪಿನ ತಂಬಳಿ ರೆಡಿಯಾಯಿತು. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ತೀನಿ ಮತ್ತು ಮೇಲಿಂದ ಒಂದು ಸ್ವಲ್ಪ ಮೊಸರು ಹಾಕ್ತೀನಿ. ನೋಡಿದ್ರಲ್ಲ ಒಂದೆಲಗ ಸೊಪ್ಪಿನ ತಂಬಳಿ ಮಾಡೋದು ಹೇಗೆ ಅಂತ ಒಂದು ಒಗ್ಗರಣೆ ಮಾಡಿಬಿಡೋಣ. ಒಗ್ಗರಣೆ ಹಾಕಿದರೆ ತಂಬಳಿ ರೆಡಿ ಆಯಿತು. ಮೊಸರು ಇದೆಯಾ? ಮೊಸರು ಗಟ್ಟಿ ಮೊಸರಿದ್ದರೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಮಜ್ಜಿಗೆ ಬೇಕಾದರೂ ನೀವು ಹಾಕ್ಕೊಬೋದು. ಕಡ್ದ ಮಜ್ಜಿಗೆ ಇಷ್ಟು ನೀರಿಗೆ ಸ್ವಲ್ಪ ಕಡದ ಮಜ್ಜಿಗೆ ಹಾಕಿದರೆ ತುಂಬ ಚೆನ್ನಾಗುತ್ತೆ. ಇಲ್ಲಾಂದರೆ ಮೊಸರು ಹಾಕ್ಬೋದು, ಯಾವುದನ್ನು ಬೇಕಾದರೂ ಹಾಕ್ಕೊಬೋದು. ನೋಡಿದ್ರಲ್ವ ಆತ್ಮೀಯರೇ, ನೀವು ಸಹ ಒಂದೆಲಗ ಸೊಪ್ಪಿನ ತಂಬಳಿ ಮಾಡಿ ಹೇಗಿದೆ ಅಂತ ಹೇಳಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಕಳ ಬುದ್ಧಿಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಮಕ್ಕಳು ಅಂತಲ್ಲ, ಎಲ್ಲರದ್ದು ಬುದ್ಧಿಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಆದ್ದರಿಂದ ಇದು ಒಂದೆಲಗ ತುಂಬ ಒಳ್ಳೆಯದು.
ಅದಕ್ಕೋಸ್ಕರ ಇದರ ತಂಬುಳಿಯನ್ನು ಮಾಡಿ ಊಟ ಮಾಡ್ಬೋದು. ಮಾಡಿ ಹೇಳಿ ಹೇಗಿದೆ ಅಂತ. ಧನ್ಯವಾದಗಳು.